ಮಾಡುವಾಗ ಕೂಡ ಮೊಬೈಲ್,
ಹೌದು, ಅದೇ
ಊಟ ಮಾಡುವಾಗ ಮೊಬೈಲ್ ಬೇಕು, ಮಲಗುವಾಗ ಮೊಬೈಲ್ ಬೇಕು,
ಎಲ್ಲದಕ್ಕೂ ಕೂಡ ಮೊಬೈಲ್.
ಮೊಬೈಲ್ ಎಲ್ಲ ಮೊಬೈಲ್ಗೆ ಅಡಿಕ್ಟ್.
ಎಲ್ಲದಕ್ಕೂ ಬೇಕು.
ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಫೋನ್ ಕೊಡ್ತೀವಲ್ವಾ, ಆದ್ರೆ ಆ ಫೋನ್ಗಳ ಹಿಂದೆ ಅದಷ್ಟು ಕತ್ತಲೆ ಅಡಗಿದೆ ಅಂತ ನಿಮಗೆ ಗೊತ್ತಾ? ಹೌದು ಸ್ನೇಹಿತರೆ, ಅವರೇನಾದ್ರೂ ಅದರಿಂದಾಗಿ ಒಂದು ತಪ್ಪು ಕ್ಲಿಕ್ ಮಾಡಿದರೆ ಅಥವಾ ಅಪರಿಚಿತರ ಜೊತೆಗೆ ಮಾತನಾಡಿದರೆ ನಂತರ ಅವರು ಸಿಕ್ಕಿ ಬೀಳೋದು ಒಂದು ಆನ್ಲೈನ್ ಟ್ರ್ಯಾಪ್ಗಳಲ್ಲಾಗಿ. ಹೌದು, ಅದೇ ರೀತಿ ಲವ್ ಟ್ರ್ಯಾಪ್ ಅಷ್ಟೇ ಅಲ್ಲ, ಗ್ಯಾಮ್ಲಿಂಗ್ ಚಟ, ಹೀಗೆ ನಾನಾ ರೀತಿಯ ದುಶ್ಚಟಗಳಿಗೆ ಬಲಿಯಾಗ್ತಾರೆ. ಸೊ ಹಾಗಾದ್ರೆ ಇವತ್ತು ನಮ್ಮ ಜೊತೆಗೆ ಮೂರು ಯುವಕರಿದ್ದಾರೆ, ನಾವು ಅವರಲ್ಲೇ ಕೇಳೋಣ ಬನ್ನಿ ಸ್ನೇಹಿತರೆ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸಂಜು ಕಿರಣ್ ಅಂತ.
ಸರ್, ಈಗ ಈ ಮಕ್ಕಳಿಗೆ ಈ ಫೋನ್ನಿಂದಾಗಿ ಯಾವ ರೀತಿ ಹಾನಿ ಉಂಟು ಮಾಡ್ತಾ ಇದೆ ಮತ್ತು ಅದನ್ನು ಯಾವ ರೀತಿ ನಾವು ನಿಯಂತ್ರಿಸಬಹುದು, ಇದರ ಬಗ್ಗೆ ನಮ್ಮ ಜನರಿಗೆ ನೀವೇನು ಮಾಹಿತಿ ಹೇಳಲಿಕ್ಕೆ ಬಯಸ್ತೀರಾ?
ಮೊಬೈಲಿಂದ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ. ಅಂದರೆ ಎಲ್ಲ ರೀತಿ ಮಕ್ಕಳಿಗೂ ಒಂದು ಪರಿಣಾಮ ಬೀಳ್ತಾ ಉಂಟು. ಅಂದರೆ ಕೆಲವು ರೀತಿ ಅಂದರೆ ಇದು ಬೆಟ್ಟಿಂಗ್ಸ್, ಕೆಲವು ಸ್ಟೂಡೆಂಟ್ಸ್ ಅದಕ್ಕೆ ಅಡಿಕ್ಟ್.
ಅದಕ್ಕೆಲ್ಲ ಬಲಿ ಆಗ್ತಾರಂತಲ್ವಾ?
ಹೌದು. ಮತ್ತೆ ಮತ್ತೆ ಗರ್ಲ್ಸ್ ಅನ್ಸೇಫ್ಟಿ ಬಗ್ಗೆ ಅದು ಸಹ. ಮತ್ತೆ ಸ್ಟೂಡೆಂಟ್ಸ್ ಅಂದರೆ ಮೈನರ್ ಸ್ಟೂಡೆಂಟ್ಸ್ ಮಕ್ಕಳೆಲ್ಲ.
ಇದನ್ನು ನಾವು ಯಾವ ರೀತಿ ನಿಯಂತ್ರಿಸಬಹುದು?
ಮೇನ್ಲಿ ಪೇರೆಂಟ್ಸಿಂದ ನಮಗೆ ಸ್ವಲ್ಪ ಸ್ಟೂಡೆಂಟ್ಸ್ ಮೇಲೆ ಅಂದರೆ ಅವರ ಮೊಬೈಲನ್ನು ಚೆಕ್ ಮಾಡೋದು ಅಥವಾ ಅವರ ಬಗ್ಗೆ ಸೇಫ್ಟಿ ಅದನ್ನು.
ಅಂದ್ರೆ ಅವರ ಮೇಲೆ ಕಣ್ಗಾವಲು ಇಟ್ಟುದು.
ಹೌದೌದು, ಆ ಥರ ಒಂದು ಸೇಫ್ಟಿ.
ಸೊ ಇದರಿಂದಾಗಿ ನಾವು ತಡೆಗಟ್ಟಬಹುದು ಅಂತ ನೀವು ಹೇಳ್ತೀರಾ?
ಹೌದು, ಇಡೀ ಹೊತ್ತು ಮೊಬೈಲ್ ಯೂಸ್ ಮಾಡೋದು ಅಥವಾ ಪೇರೆಂಟ್ಸ್ ಜೊತೆ ಕಮ್ಯುನಿಕೇಶನ್ ಕಮ್ಮಿ ಆಗುತ್ತೆ ಅವಾಗ.
ಹೌದು, ಒಂದು ಸ್ನೇಹ ಸಂಬಂಧಗಳೆಲ್ಲ.
ಆದ್ದರಿಂದ ಸ್ನೇಹ ಸಂಬಂಧಗೆಲ್ಲ ಕಡಿಮೆ ಆಗುತ್ತೆ, ಮೊಬೈಲ್ ಅಡಿಕ್ಟ್ ಆಗ್ತಾರೆ.
ಹೌದು.
ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್. ಅಂದ್ರೆ ಚಿಕ್ಕ ವಯಸ್ಸು ಹುಟ್ಟುವಾಗೆ ಅವರು ಮೊಬೈಲ್ ಅನ್ನು ಕೊಡ್ತಾರೆ.
ಹಾ ಹಾ ಊಟ ಮಾಡುವಾಗ ಕೂಡ ಮೊಬೈಲ್,
ಎಲ್ಲದಕ್ಕೂ ಮೊಬೈಲ್ ಬೇಕು.
ಹೌದು, ಅದೇ
ಊಟ ಮಾಡುವಾಗ ಮೊಬೈಲ್ ಬೇಕು, ಮಲಗುವಾಗ ಮೊಬೈಲ್ ಬೇಕು,
ಎಲ್ಲದಕ್ಕೂ ಕೂಡ ಮೊಬೈಲ್.
ಮೊಬೈಲ್ ಎಲ್ಲ ಮೊಬೈಲ್ಗೆ ಅಡಿಕ್ಟ್ ಆಗಿ
ಎಲ್ಲದಕ್ಕೂ ಬೇಕು.
ಇವತ್ತು ಮೊಬೈಲ್ ಇಲ್ಲ ಅಂದ್ರೆ ಜೀವಿಸ್ಲಿಕ್ಕೆ ಏನಾಗಲ್ಲ, ಆ ರೀತಿ ಆಗಿದೆ ಅಲ್ಲ.
ಆಗೋದಿಲ್ಲ.
ಖಂಡಿತ.
ಸೊ ಆದ್ರಿಂದ ನೀವು ಹೇಳೋದು ಇವತ್ತು ಮಕ್ಕಳ ಭವಿಷ್ಯ ಒಂದು ಬಣ್ಣ ಬದಲಾಗ್ತಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಮ್.
ಸೊ ಇದರಿಂದ ಸ್ನೇಹಿತರೆ, ನಾವು ಕಲಿಬೇಕಾದ ತುಂಬಾ ಇದೆ. ಆದ್ರಿಂದ ನಮ್ಮ ಪೋಷಕರು ಇದರ ಬಗ್ಗೆ ಹೆಚ್ಚಿನ ಒಂದು ಎಚ್ಚರ ವಹಿಸಬೇಕು. ಸೊ ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಸ್ಗಳಿಗೆ ನಾವು ಸಿಗೋಣ. ಸೊ ಅಲ್ಲಿವರೆಗೆ take care and keep watching SkShadzz more updates.